ಮಂಡ್ಯದಲ್ಲಿ ನಡೆದಂಥ IT ರೇಡ್ಗೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ರಿಯಾಕ್ಷನ್ ಕೊಟ್ಟಿದ್ದಾರೆ, ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಮಂಡ್ಯದಲ್ಲಿ ಕಾಂಗ್ರೆಸ್ ನಾಯಕ ಆತ್ಮಾನಂದ್ ಅವರ ಮನೆಯ ಮೇಲೆ ಆದಂಥ ದಾಳಿಗೆ ಸಂಬಂಧಪಟ್ಟಂತೆ ಅವರು ಕೊಟ್ಟಿರುವಂತಹ ಪ್ರತಿಕ್ರಿಯೆ, IT ಅವರಿಗೆ ಕೇವಲ ಎರಡು ಜಿಲ್ಲೆಗಳು ಮಾತ್ರ ಕಾಣೋದಾ ಕರ್ನಾಟಕದಲ್ಲಿ ಅನ್ನೋ ಒಂದು ಪ್ರಶ್ನೆಯನ್ನ HD Kumaraswamy ಅವರು ಮಾಡಿದ್ದಾರೆ. ಕಾಂಗ್ರೆಸ್ನ ಜೆಡಿಎಸ್ನ ನಾಯಕರೇ ಟಾರ್ಗೆಟ್ ಆಗ್ತಾರ, ಜೊತೆಗೆ IT ಅವರಿಗೆ ನಾವು ಮಾತ್ರ ಕಾಣೋದಾ, ಕಾಂಗ್ರೆಸ್ ಮತ್ತು ಜೆಡಿಎಸ್ ಪಕ್ಷದ ನಾಯಕರೇ ಇವರಿಗೆ ಟಾರ್ಗೆಟ್ ಅನ್ನೋ ಒಂದು ಪ್ರಶ್ನೆಯನ್ನ ಮಾಡಿದ್ದಾರೆ. ಹಾಗಾದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಸಿಎಂ ಏನ್ ಹೇಳಿದ್ರು ಬನ್ನಿ ನೋಡೋಣ.
ಆತ್ಮಾನಂದ ಅವ್ರ ಮನೆ ರೇಡ್ ಆಗಿದೆಯಾ? ಮಾಡ್ತಾರೆ. ಕಾಂಗ್ರೆಸ್ ಪಕ್ಷದವ್ರ ಮನೆ, JDS ಪಕ್ಷದವ್ರ ಮನೆನೇ ಅವ್ರಿಗೆ ಕಣ್ಣಿಗೆ ಕಾಣೋದು. ಅವ್ರಿಗೆ ಕಣ್ಣಿಗೆ ಕಾಣೋದು, ಕಣ್ಣಿಗೆ ಕಾಣ್ತಕ್ಕಂಥದ್ದು ಅವರಿಗೆ ಕಾಂಗ್ರೆಸ್ಸು JDSನ ನಾಯಕರುಗಳು, ಅದರ ಅಭಿಮಾನಿಗಳೇ ಅವ್ರ ಕಣ್ಣಿಗೆ ಕಾಣ್ತಕ್ಕಂಥದ್ದು. ಇನ್ಕಮ್ ಟ್ಯಾಕ್ಸ್ನವರಿಗೆ ಪಾಪ BJPಯವರು ಯಾವುದೇ ರೀತಿ ಹಣ ಖರ್ಚು ಮಾಡದೆ ಭಿಕ್ಷೆ ಎತ್ತಿ ಚುನಾವಣೆ ನಡೆಸೋರು ಅವರು. ಅದಕ್ಕೆ ಇನ್ಕಮ್ ಟ್ಯಾಕ್ಸ್ನವ್ರಿಗೆ ಪಾಪ BJP ನಾಯಕರುಗಳು ಕಣ್ಣಿಗೆ ಕಾಣಲ್ಲ. ಆತ್ಮಾನಂದ ಅವ್ರ ಮನೆ ರೇಡ್ ಆಗಿದೆಯಾ?